ಮಾತಾಡೋಣ.
ನಮಸ್ಕಾರ, ನನ್ನ ಹೆಸರು ಹೊನ್ನೂರು ಪ್ರಕಾಶ್, ರೈತ ಸಂಘ. ಏನು ಇವತ್ತು ಘಟನೆ ಆಗಿದೆ, ಏನು ಮುಸ್ಕಿನ ಜೋಳದಲ್ಲಿ ಒಂದು ಚ ಒಂದು ಚೀಲ ಅರವತ್ತು ಕೆ ಜಿ ಬ್ಯಾಗ್ ಏನು ಆರು ಕೆ ಜಿ ಹೊಡಿತಾ ಇದ್ದಾರೆ. ಇದು ಎಲ್ಲ ಕಡೆನೂ ಅವೆಚ್ಚವಾಗಿ ನಡೀತವೆ. ಭತ್ತ ಸೀಸನ್ಲಿ ಭತ್ತದ ನಡೀತದೆ, ಬಾಳೆ ಸೀಸನ್ಲಿ ಬಾಳೆ ನಡೀತದೆ, ಈ ಮುಸ್ಕು ಜೋಳ ಸೀಸನ್ಗಳಲ್ಲಿ ಮುಸ್ ಇವೆಲ್ಲ ನಡೀತದೆ. ರೈತರಿಗೆ ಗೊತ್ತು, ನಮಗೆ ಮೋಸ ಆಗ್ತದೆ ಅಂತ ಗೊತ್ತು. ನಾವು ಒಂದು ಬಟ ಅಲ್ಲಿ ಒಂದು ಬಟ್ಟಿಟ್ರೆ ನಿನ್ನ ಜೋಳ ತಗೊಳ್ಳಲ್ಲ ಅಂತಾರೆ. ನಾವು ವಿಧಿ ಇಲ್ಲದೆ ನಾವು ತೂಗ್ತಾ ಇದ್ದೀವಿ. ಹಾಗಾಗಿ ಸರ್ಕಾರ ಇದಕ್ಕೆ ಕಾನೂನುಗಳು ಮಾಡಬೇಕು. ನಮಗೆ ಒಣಗ್ಸಕ್ಕೆ ನಮ್ದು ಚೀಲ ಇಲ್ಲ, ನಮ್ಮ ಹತ್ರ ರೈತರ ಹತ್ರ ಚೀಲಗಳಿಲ್ಲ. ಅರ್ಶಿನ ಬೆಳಿತೀವಿ, ಜೋಳ ಬೆಳಿತೀವಿ, ಚೀಲ ಅವನೇ ಕೊಡಬೇಕು. ಹಾಗಾಗಿ ಸರ್ಕಾರ ನಮಗೆ ಡ್ರೈ ಒಂದು ಹೋಬ್ಳಿಗೆ ಒಂದೊಂದು ಡ್ರೈಯರ್ಗಳು ಕೊಡಬೇಕು. ಡ್ರೈಯರ್ ಆದಮೇಲೆ ಕೋಲ್ಡ್ ಸ್ಟೋರೇಜ್ಗಳು ಕೊಡಬೇಕು. ಅದಾದಮೇಲೆ ನಮಗೆ ಎ ಪಿ ಎಮ್ ಸಿಯಿಂದ ಬ್ಯಾಂಕಲ್ಲಿ ಇಟ್ಟರೆ ನಮಗೆ ಬ್ಯಾಂಕಲ್ಲಿ ಸಾಲ ಕೊಡಬೇಕು. ಮತ್ತು ಸರ್ಕಾರ ಇದನ್ನ ಎ ಪಿ ಎಮ್ ಸಿ ಅವರು ಎಲ್ಲೆಲ್ಲಿ ಇದ್ದಾರೆ ಇದ್ರ ದಲ್ಲಾಳಿಗಳು ಕರೆದು ಅವ್ರಿಗೆ ಒಳ್ಳೆ ರೇಟಲ್ಲಿ ನಮಗೆ ತಗೋಬೇಕು. ಹಾಗಾಗಿ ಏನು ಎ ಇವೆಲ್ಲಕ್ಕೂ ಕಾರಣ ಎ ಪಿ ಎಮ್ ಸಿ ಅವರೇ. ಅಲ್ಲೆಲ್ಲ ದುಡ್ಡು ವಸೂಲು ಮಾಡ್ತಾರೆ ಚೆಕ್ ಪೋಸ್ಟಲ್ಲಿ. ಇಲ್ಲಿ ನಿಂತ್ಕೊಂಡು ಪ್ರತಿನಿತ್ಯ ನಡೀತಿರ್ತದೆ. ಇದುವರೆಗೆ ಒಂದು ಕೇಸ್ ಹಾಕಿಲ್ಲ. ಭತ್ತ ಒಂದು ವಾರದ ಸೀಸನ್ ನಡೀತದೆ, ಒಂದು ವಾರ ತಿರುಗಾಡ್ಬೋದು, ತಿರುಗಾಡಲ್ಲ. ಜೊತೆಗೆ ಅಳತೆ ಮತ್ತು ಇಲಾಖೆಯವರು ತಿರುಗಾಡಲ್ಲ, ಅವರು ಮೂರು ಜನ ಇದ್ದಾರೆ, ಈ ಡಿ ಸಿ ಆಮೇಲೆ ತಿರುಗಾಡಿ ಅಂತಾರೆ. ಜೊತೆಗೆ ಇಲ್ಲಿ ಎ ಪಿ ಎಮ್ ಸಿ ಅವ್ರು ಏನು ಅವ ನಡೀತಾ ಗೊತ್ತು ಅವ್ರಿಗೆ, ಯಾರ್ಯಾರು ದಲ್ಲಾಳಿಗೆ ಏನೇನು ಮೋಸ ಮಾಡ್ತಾರೆ ಎಲ್ಲ ಅವ್ರಿಗೆ ಗೊತ್ತು. ಅವರು ಅವ್ರ ಮೇಲೆ ಕೇಸ್ ಹಾಕಲ್ಲ. ಅನುಭವಿಸವ ರೈತ ಇವತ್ತು ಸಾವಿರಾರು ಕ್ವಿಂಟಲ್ ರೈತನಿಗೆ ಆಗ್ತಾ ಇದ್ದಾರೆ, ಯಾರು ಇದಕ್ಕೆಲ್ಲ ಹೊಣೆ? ಹಾಗಾಗಲಿ ಇಂಥ ಡಿ ಸಿ ಮೇಡಮ್ ಅವರು, ಜಿಲ್ಲಾಧಿಕಾರಿಗಳು, ಎಸ್ ಪಿ ಅವರು ಕೂತ್ಕೊಂಡು ಚರ್ಚೆಗಳು ಮಾಡಿ ಈ ಒಂದು ಅವ್ಯಾಹತವಾಗಿ ಏನು ಇದು ತೂಕದಲ್ಲಿ ಮೋಸ ನಡೀತಾ ಇದೆ, ದಿನನಿತ್ಯ ಎಷ್ಟು ಲಾರಿ ಹೋಗ್ತಾ ಇದೆ, ಇವೆಲ್ಲವೂ ಮೋಸವನ್ನು ತಡೆಗಟ್ಟಿ ಒಂದು ಒಳ್ಳೆ ಇದಕ್ಕೆ ಪರ್ಯಾಯ ವ್ಯವಸ್ಥೆ ಏನೋ ಒಂದು ಡ್ರೈಯರ್ ಬೇಕು, ಒಂದು ಕೋಲ್ಡ್ ಸ್ಟೋರೇಜ್ ಬೇಕು. ಪೂರ ಅದಾದ ನಂತರ ನಾವು ಬ್ಯಾಂಕಲ್ಲಿ ಪ್ಲೆಡ್ಜ್ ಮಾಡಬೇಕು. ಅದ ನಂತರ ಸರ್ಕಾರ ಪರ್ಚೇಸ್ ಮಾಡಿ ಎ ಪಿ ಎಮ್ ಸಿಯಿಂದ ದಲ್ಲಾಳಿಗಳ ಮುಖಾಂತರ ಪರ್ಚೇಸ್ ಮಾಡಿ ನಾವು ವ್ಯವಸ್ಥೆ ಮಾಡ್ಕೊಳ್ಬೇಕು. ನಾವು ಒತ್ತಾಯಿಸ್ತೀನಿ. ಇದು ಹೀಗೆ ಆಗದೆ ಹೋದರೆ ನಾವು ದೊಡ್ಡ ಹೋರಾಟ ಮಾಡಬೇಕಾಗುತ್ತೆ. ದೊಡ್ಡ ರೈತ ಏನಾದ್ರು ಹೆಚ್ಚು ಕಡಿಮೆ ಆಗಿ ಗಲಾಟೆಗಳಾಗಿ ಇನ್ನು ನೋವುಗಳಾದರೆ ಯಾರು ಜವಾಬ್ದಾರು? ಇಷ್ಟೆಲ್ಲ ಆಗ್ತಾ ಇದೆ, ಬೆಳೆ ಲಾಸ್ ಆಯ್ತದೆ, ಔಷಧಿ ಹೊಡಿಬೇಕು, ಹಂದಿಗಳ ಕಾಯಿ ಎಲ್ಲ ಮಾಡಿ ಬೆಳೆದ್ರು ಈ ಥರ ತೂಕದಲ್ಲಿ ಒಂದು ಚೀಲಕ್ಕೆ ಅರವತ್ತು ಕೆ ಜಿಗೆ ಆರು ಕೆ ಜಿ ತೂಕ ಹೊಡೆದ್ರೆ ಎಲ್ಲಿಗೆ ಹೋಗ್ಬೇಕು ಅವನು? ಹಾಗಾಗಿ ಸರ್ಕಾರ, ಜಿಲ್ಲಾಡಳಿತ ತಕ್ಷಣ ಬಗೆಹರಿದ್ರೆ ಉಗ್ರವಾದ ಹೋರಾಟ ಆಗುತ್ತೆ. ಇದು ಸುಮ್ಮ ಸುಮ್ಮನೆ ತಮಾಷೆ ಅಲ್ಲ ಅಂತ ನಾನು ಎಚ್ಚರಿಸ್ತಾ ಇದ್ದೀನಿ.